ಬಿಜೆಪಿ ಸದಸ್ಯ C.T.RAVI ಅವರು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬಗ್ಗೆ ಅಶ್ಲೀಲ ಪದದ ಬಳಕೆ ಮಾಡಿದ ಆರೋಪ ಕೇಳಿಬಂದಿದೆ.
ಇವರೇ
ವಿಧಾನ ಪರಿಷತ್ನಲ್ಲಿ ಪ್ರಶ್ನೋತ್ತರ ಅವಧಿ ಮುಗಿದ ನಂತರ ಶೂನ್ಯ ವೇಳೆಯಲ್ಲಿ ಅಮಿತ್ ಶಾ ಹೇಳಿಕೆ ಖಂಡಿಸಿ ಆಡಳಿತದ ಸದಸ್ಯರು ಧರಣಿಗೆ ಮುಂದಾದರು. ಕೂಡಲೇ ಅಮಿತ್ ಶಾ ಅವರನ್ನ ಬಂಧಿಸಿ ರಾಜೀನಾಮೆ ಪಡೆಯುವಂತೆ ಕಾಂಗ್ರೆಸ್ ಸದಸ್ಯರು ಆಗ್ರಹಿಸಿದ್ರು. ಇದೇ ವೇಳೆ ಬಿಜೆಪಿ ಸದಸ್ಯರು ಕೂಡ ಅಂಬೇಡ್ಕರ್ ಭಾವಚಿತ್ರವನ್ನ ಹಿಡಿದು ಅವರಿಗೆ ಅಪಮಾನ ಮಾಡಿದ್ದು ಕಾಂಗ್ರೆಸ್. ಅಂಬೇಡ್ಕರ್ ಅವರಿಗೆ ಭಾರತ ರತ್ನವನ್ನು ಸಹ ಅವರು ನೀಡಲಿಲ್ಲ ಎಂದು ಹರಿಹಾಯ್ದ್ರು. ಬಳಿಕ ರಾಹುಲ್ ಗಾಂಧಿ ಡ್ರಗ್ ಅಡಿಕ್ಟ್ ಎಂದು C.T.RAVI ಆರೋಪಿಸಿದ್ರು. ಇದಕ್ಕೆ ಕೌಂಟರ್ ನೀಡಿದಂತಹ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ನೀವು ರಸ್ತೆ ಅಪಘಾತದಲ್ಲಿ ಇಬ್ಬರನ್ನ ಕೊಲೆ ಮಾಡಿದ್ದೀರಿ, ಹಾಗಾಗಿ ನೀವು ಕೊಲೆಗಾರರು ಎಂದು ದೂರಿದ್ರು. ಆಗ C.T.RAVI ಅಶ್ಲೀಲ ಪದ ಬಳಸಿ ನಿಮ್ಮನ್ನ ನಾನು ಹಾಗೆ ಕರೆಯೋಕೆ ಆಗುತ್ತಾ ಎಂದ್ರು. ಇದರಿಂದ ಕೈ ಸದಸ್ಯರ ಪಿತ್ತ ನೆತ್ತಿಗೇರಿತು. ನಿಮ್ಮ ಮನೆಯಲ್ಲೂ ಹೆಣ್ಣು ಮಕ್ಕಳು ಇಲ್ವೇ, ನಿಮ್ಮ ತಾಯಿ ಓರ್ವ ಹೆಣ್ಣು ಎಂದು ಲಕ್ಷ್ಮೀ ಹೆಬ್ಬಾಳ್ಕರ್ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಈ ಕುರಿತು ಸಭಾಪತಿ ಅವರಿಗೆ ದೂರನ್ನು ನೀಡಲಾಗಿದೆ. ಆಡಿಯೋವನ್ನ ಬಸವರಾಜ ಹೊರಟ್ಟಿ ಅವರು ಪರಿಶೀಲನೆ ನಡೆಸಿ ಮುಂದಿನ ಕ್ರಮವನ್ನ ಕೈಗೊಳ್ಳಲಿದ್ದಾರೆ.
ಒಂದ್ ನಿಮಿಷ, ಈಗ ಬಿಲ್ ಒಂದ್ ನಿಮಿಷ, ಬಿಲ್ ಆಗಲೇ ಕಾಲ್ ಮಾಡೈತಿ, ಬಿಲ್ ನಡೆದಿದೆ. ಬಿಲ್ ಮುಗಿದ ಕೂಡಲೇ ನೀವು ಎದ್ದು ಮಾತಾಡಿ, ನಾ ಮಾತಾಡಕ್ ಕೊಡ್ತೀನಿ, ಆಮೇಲೆ ಹೇಳ್ತೀನಿ. ಅಲ್ಲ ಬಿಲ್ ರೀ, ಒಂದ್ ನಿಮಿಷ ರೀ, ಇಲ್ಲ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ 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 ನೋಡಿ, ಒಂದ್ ನಿಮಿಷ
ಈ ಸದನದ ಸದಸ್ಯರೆಲ್ಲದರ ಬಗ್ಗೆ
ಮಾನ್ಯ ಸಭಾಧ್ಯಕ್ಷರೇ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಸಭಾಧ್ಯಕ್ಷರೇ,
ನೋಡಿ ಇವರೇ ಸಭಾನಾಯಕರೇ, ಏನು ಬಿಲ್ ನಂತರ ಅಬ್ಸರ್ವ್ ಮಾಡಿ ನಾನು
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ
ಅಂಬೇಡ್ಕರ್ ಅಧ್ಯಕ್ಷರಿಗೆ ಜಾಗ ಕೊಡದೇ ಇರೋರು ನೀವು.
ನಾ ಬಿಲ್ ತಗೊಳ್ಳೆ ಅಬ್ಸರ್ವ್ ಮಾಡಿ ಸುವಾಕ್ ಹೇಳೋದು ಹೇಳ ಹೇಳ
ಅಂಬೇಡ್ಕರ್ ಅಧ್ಯಕ್ಷರಿಗೆ ಜಾಗ ಕೊಡದೆ ಸರ್ಕಾರಕ್ಕೆ
ಸಭಾಧ್ಯಕ್ಷರೇ, ಮೈಸೂರು
ಹೇಳಿ
ಅಂಬೇಡ್ಕರ್ ಅಧ್ಯಕ್ಷರಿಗೆ ಅವಕಾಶ ಕೊಡಲಿಲ್ಲ ಕಾಂಗ್ರೆಸ್ ಅಧ್ಯಕ್ಷ.
ನಗರಾಭಿವೃದ್ಧಿ ಪ್ರಾಧಿಕಾರ ವಿಧೇಯಕ 2024.
ನಾನು ಪ್ರಸ್ತಾವನೆಯನ್ನು ಸೂಚಿಸಿದ್ದೀನಿ ಸಭಾಧ್ಯಕ್ಷರೇ.
ಬಾಕಿ ನಿಮ್ ಸರ್ಕಾರ ನಿಮ್ ಸರ್ಕಾರ.
ಈಗಾಗಲೇ ಈ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ತರನೇ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರವನ್ನ ನಾನು
ಸಭಾಪತಿಗಳೇ, ಅಮಿತ್ ಶಾ ಅವಮಾನ ಮಾಡಿದ್ದು ಅಂಬೇಡ್ಕರ್ಗಲ್ಲ, ಅಮಿತ್ ಶಾ ಅವಮಾನ ಮಾಡಿದ್ದು ಕಾಂಗ್ರೆಸ್ಗೆ.
ಮೈಸೂರು ಅಭಿವೃದ್ಧಿ ಪ್ರಾಧಿಕಾರದ 2024 ಪರವಾಗಿ ಪ್ರಸ್ತಾವನೆ ಮಂಡಿಸಲಾಯಿತು.
ನೀವು ಕಾಂಗ್ರೆಸ್ಗೆ ಅವಮಾನ ಆಯ್ತು ಅಂತ ಹೇಳಿ ಫೋಟೋ ಹಿಡ್ಕೊಂತೀರಿ ನೀವು,
ಈ ಮೈಸೂರು ನಗರಾಭಿವೃದ್ಧಿ
ಸಭಾಪತಿ ಪ್ರಶ್ನೆ
ಪುರಾಣಿ
ಪ್ರಾಧಿಕಾರಕ್ಕೆ IAS
ಏನೆಂದರೆ,
ಹಿಡ್ಕೊಂತೀರಿ ನೀವು.
ಅಧಿಕಾರಿ ಅಥವಾ ಸೀನಿಯರ್ ADC ರ್ಯಾಂಕ್ನ ಅಧಿಕಾರಿಯನ್ನ ಇಲ್ಲಿ ಕಮಿಷನರ್
ಪ್ರಶ್ನೆ
ಅಮಿತ್ ಶಾ ನಿಮ್ಮ ಉಳುಕುಗಳನ್ನೆಲ್ಲ ಹೇಳಿದ್ರು, ಅದಕ್ಕೆ ನಿಮಗೆ ಅಪಮಾನ ಆಗಿ ಅಂಬೇಡ್ಕರ್ ಅವ್ರನ್ನ ಅಡ್ಡ ಇಟ್ಕೊಂಡಿದ್ದೀರಿ ನೀವು.
ಆಗಿ ಸೇರ್ಬೇಕು ಅಂತ ಕೇಳಿದ್ದೀನಿ ಸಭಾಧ್ಯಕ್ಷರೇ. ಆದ್ರಿಂದ ದಯವಿಟ್ಟು ಸಭಾಧ್ಯಕ್ಷರೇ ಇದನ್ನ ನೀವು ಪಾಸ್ ಮಾಡ್ಕೊಡ್ಬೇಕು ಅಂತ ಕೋರ್ತಾ ಇದ್ದೀನಿ ಸಭಾ.
ವಿಧಾನಸಭೆಯಿಂದ ಅಂಗೀಕೃತ ರೂಪದಲ್ಲಿ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ 24 ಪರವಾಗಿ ಸೂಚಿಸುತ್ತೇನೆ.
ಅಂಬೇಡ್ಕರ್ ಅವ್ರನ್ನ ಅಡ್ಡ ಇಟ್ಕೊಂಡಿರೋ ನೀವು.
ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು,
ಅಂಬೇಡ್ಕರ್ ಅವರಿಗೆ ಅಪಮಾನ ಆಗಿಲ್ಲ, ಅಪಮಾನ ಆಗಿರೋದು ನಿಮಗೆ, ಕಾಂಗ್ರೆಸ್ಗೆ.
ಪ್ರಸ್ತಾವದ ವಿರುದ್ಧ ಇಲ್ಲ ಎಂದು ಸೂಚಿಸಬೇಕು.
ಉಗಿದಿದ್ದು ಅವರು ಕಾಂಗ್ರೆಸ್ಗೆ.
ಪ್ರಸ್ತಾವದ ಪರವಾಗಿ ಎಂದು ಭಾವಿಸುತ್ತೇನೆ.
ನಿಮ್ಮ ಉಳುಕುಗಳನ್ನ ಹೇಳಿದ್ದು ನಿಮ್ಮದು, ನಮ್ಮನ್ನೆಲ್ಲ ಹೇಳಿದ್ದವರು.
ಪ್ರಸ್ತಾವದ ಪರವಾಗಿ ಭಾವಿಸುತ್ತೇನೆ. ಪ್ರಸ್ತಾವ ಅಂಗೀಕಾರವಾಗಿದೆ. ಈಗ ವಿಧೇಯಕವನ್ನು ಖಂಡ ಖಂಡಾಗಿ ತೆಗೆದುಕೊಳ್ಳಲಾಗುವುದು. 2ರಿಂದ 85 ಖಂಡಗಳು ವಿಧೇಯಕದ ಭಾಗವಾಗಿರಬೇಕು. ಪ್ರಸ್ತಾವದ ಪರವಾಗಿರೋರು ಹೌದು ಎನ್ನಬೇಕು, ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವದ ಪರವಾಗಿದೆ, ಪ್ರಸ್ತಾವದ ಪರವಾಗಿದೆ, ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. 2ರಿಂದ 85 ಖಂಡಗಳು ವಿಧೇಯಕಕ್ಕೆ ಸೇರಿಸಲಾಗಿದೆ. ಪ್ರಶ್ನೆ ಏನೆಂದರೆ, ಮೊದಲನೇ ಪೀಠನ ಶೀರ್ಷಿಕೆ ವಿಧೇಯಕದ ಭಾಗವಾಗಿರುವ ಸರಿ ಎಂಬ ವಿಷಯ.
ಅಂಬೇಡ್ಕರ್ಗೆ ಅಪಮಾನ ಮಾಡಿದ ಕಾಂಗ್ರೆಸ್ಗೆ ಧಿಕ್ಕಾರ.
ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು, ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು.
ಅಂಬೇಡ್ಕರ್ಗೆ ಅಪಮಾನ ಮಾಡಿದ ಕಾಂಗ್ರೆಸ್ಗೆ ಧಿಕ್ಕಾರ.
ಪ್ರಸ್ತಾವದ ಪರವಾಗಿ ಪ್ರಸ್ತಾವದ ಪರವಾಗಿ ಮೊದಲನೇ ಖಂಡ ಪೀಠಿಕೆ ಶೀರ್ಷಿಕೆಗಳು ಸಂಘಕ್ಕೆ ಸೇರ್ಪಟ್ಟಿವೆ.
ಅಂಬೇಡ್ಕರ್ ಸೋಲಿಸಿದ ಕಾಂಗ್ರೆಸ್ಗೆ ಧಿಕ್ಕಾರ. ಅಂಬೇಡ್ಕರ್ ಅವರನ್ನು ಸೋಲಿಸಿದ ಕಾಂಗ್ರೆಸ್ಗೆ ಧಿಕ್ಕಾರ.
ಸಚಿವರು,
ಮಾನ್ಯ ಸಭಾಧ್ಯಕ್ಷ, ವಿಧಾನಸಭೆಯಿಂದ ಅಧಿಕೃತ ರೂಪದಲ್ಲಿರುವ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ವಿಧೇಯಕ 2024ನ್ನು ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಅಂಬೇಡ್ಕರ್ಗೆ ಅಪಮಾನ ಮಾಡಿದ್ದು ಕಾಂಗ್ರೆಸ್.
ವಿಧಾನಸಭೆಯಿಂದ ಅಂಗೀಕೃತ ರೂಪದಲ್ಲಿ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕ 24 ಅಂಗೀಕರಿಸುವುದು. ಪ್ರಸ್ತಾವದ ಪರವಾಗಿ ಹೌದೆಂದು ಸೂಚಿಸಬೇಕು, ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು.
ಅಂಬೇಡ್ಕರ್ ಅವರಿಗೆ ಅಪಮಾನ, ಅಂಬೇಡ್ಕರ್ ಅವರನ್ನ ಸೋಲಿಸಿದ ಕಾಂಗ್ರೆಸ್ಗೆ,
ಪ್ರಸ್ತಾವದ ಪರವಾಗಿದೆ, ಪ್ರಸ್ತಾವದ ಅನುಮೋದನೆ, ಪ್ರಸ್ತಾವದ ಪರವಾಗಿದೆ. ಪ್ರಸ್ತಾವ ಅಂಗೀಕಾರ ವಿಧೇಯಕ ಅನುಮೋದನೆ ದೊರೆತದೆ.
ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ ಕಾಂಗ್ರೆಸ್ಗೆ.
ಬಿಜೆಪಿ ಸದಸ್ಯ C.T.RAVI ಅವರು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಬಗ್ಗೆ ಅಶ್ಲೀಲ ಪದದ ಬಳಕೆ ಮಾಡಿದ ಆರೋಪ ಕೇಳಿಬಂದಿದೆ. ವಿಧಾನ ಪರಿಷತ್ನಲ್ಲಿ ಪ್ರಶ್ನೋತ್ತರ ಅವಧಿ ಮುಗಿದ ನಂತರ ಶೂನ್ಯ ವೇಳೆಯಲ್ಲಿ ಅಮಿತ್ ಶಾ ಹೇಳಿಕೆ ಖಂಡಿಸಿ ಆಡಳಿತದ ಸದಸ್ಯರು ಧರಣಿಗೆ ಮುಂದಾದರು. ಕೂಡಲೇ ಅಮಿತ್ ಶಾ ಅವರನ್ನ ಬಂಧಿಸಿ ರಾಜೀನಾಮೆ ಪಡೆಯುವಂತೆ ಕಾಂಗ್ರೆಸ್ ಸದಸ್ಯರು ಆಗ್ರಹಿಸಿದ್ರು. ಇದೇ ವೇಳೆ ಬಿಜೆಪಿ ಸದಸ್ಯರು ಕೂಡ ಅಂಬೇಡ್ಕರ್ ಭಾವಚಿತ್ರವನ್ನ ಹಿಡಿದು ಅವರಿಗೆ ಅಪಮಾನ ಮಾಡಿದ್ದು ಕಾಂಗ್ರೆಸ್, ಅಂಬೇಡ್ಕರ್ ಅವರಿಗೆ ಭಾರತ ರತ್ನವನ್ನು ಸಹ ಅವರು ನೀಡಲಿಲ್ಲ. ಬಳಿಕ ರಾಹುಲ್ ಗಾಂಧಿ ಡ್ರಗ್ ಅಡಿಕ್ಟ್ ಎಂದು C.T.RAVI ಆರೋಪಿಸಿದ್ರು. ಇದಕ್ಕೆ ಕೌಂಟರ್ ನೀಡಿದಂತಹ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್, ನೀವು ರಸ್ತೆ ಅಪಘಾತದಲ್ಲಿ ಇಬ್ಬರನ್ನ ಕೊಲೆ ಮಾಡಿದ್ದೀರಿ, ಹಾಗಾಗಿ ನೀವು ಕೊಲೆಗಾರರು ಎಂದು ದೂರಿದ್ರು. ಆಗ C.T.RAVI ಅಶ್ಲೀಲ ಪದದ ಬಳಸಿ ನಿಮ್ಮನ್ನ ನಾನು ಹಾಗೆ ಕರೆಯೋಕೆ ಆಗುತ್ತಾ ಎಂದ್ರು. ಇದರಿಂದ ಕೈ ಸದಸ್ಯರ ಪಿತ್ತ ನೆತ್ತಿಗೇರಿತು. ನಿಮ್ಮ ಮನೆಯಲ್ಲೂ ಹೆಣ್ಣು ಮಕ್ಕಳು ಇಲ್ವೇ, ನಿಮ್ಮ ತಾಯಿ ಓರ್ವ ಹೆಣ್ಣು ಎಂದು ಲಕ್ಷ್ಮಿ ಹೆಬ್ಬಾಳ್ಕರ್ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಈ ಕುರಿತು ಸಭಾಪತಿ ಅವರಿಗೆ ದೂರು ನೀಡಲಾಗಿದೆ. ಆಡಿಯೋವನ್ನ ಬಸವರಾಜ ಹೊರಟ್ಟಿ ಅವರು ಪರಿಶೀಲನೆ ನಡೆಸಿ ಮುಂದಿನ ಕ್ರಮವನ್ನ ಕೈಗೊಳ್ಳಲಿದ್ದಾರೆ.
ಪ್ರಾಧಿಕಾರ ವಿಧೇಯಕ 2024ಕ್ಕೆ ನಾನು ಪ್ರಸ್ತಾವನೆಯನ್ನು ಸೂಚಿಸಿದ್ದೀನಿ ಸಭಾಧ್ಯಕ್ಷರೇ. ಈಗಾಗಲೇ ಈ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ತರನೇ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರವನ್ನ ನಾನು
ಸಭಾಪತಿಗಳೇ, ಅಮಿತ್ ಶಾ ಅವಮಾನ ಮಾಡಿದ್ದು ಅಂಬೇಡ್ಕರ್ ಅಮಿತ್ ಶಾ ಅವಮಾನ ಮಾಡಿದ್ದು ಕಾಂಗ್ರೆಸ್ಗೆ.
ಮೈಸೂರು ಅಭಿವೃದ್ಧಿ ಪ್ರಾಧಿಕಾರದ 2024 ಪರವಾಗಿ ಪ್ರಸ್ತಾವನೆ ಮಂಡಿಸಲಾಯಿತು.
ನೀವು ಕಾಂಗ್ರೆಸ್ಗೆ ಅವಮಾನ ಆಯ್ತು ಅಂತ ಹೇಳಿ ಫೋಟೋ ಹಿಡ್ಕೋತೀರಿ ನೀವು,
ಈ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ
ಸಭಾಪತಿ ಪ್ರಶ್ನೆ ನಂಬರ್ 8.
ಗುರಾಣಿ ಹಿಡ್ಕೋತೀರಿ ನೀವು.
ಅಧಿಕಾರಿ ಅಥವಾ ಸೀನಿಯರ್ ರ್ಯಾಂಕಿನ ಅಧಿಕಾರಿಯನ್ನ ಇಲ್ಲಿ ಕಮಿಷನರ್
ಪ್ರಶ್ನೆ
ಅಮಿತ್ ಶಾ ನಿಮ್ಮ ಉಳುಕುಗಳನ್ನೆಲ್ಲ ಹೇಳಿದ್ರು, ಅದಕ್ಕೆ ನಿಮಗೆ ಅವಮಾನ ಆಗಿ ಅಂಬೇಡ್ಕರ್ ಅವ್ರನ್ನ ಅಡ್ಡ ಇಟ್ಕೊಂಡಿದ್ದೀರಿ ನೀವು.
ಆಗಿ ಸೇರ್ಬೇಕು ಅಂತ ಕೇಳಿದ್ದೀನಿ ಸಭಾಧ್ಯಕ್ಷರೇ. ಆದ್ರಿಂದ ದಯವಿಟ್ಟು ಸಭಾಧ್ಯಕ್ಷರೇ ಇದನ್ನ ನೀವು ಪಾಸ್ ಮಾಡ್ಕೊಡ್ಬೇಕು ಅಂತ ಕೋರ್ತಾ ಇದ್ದೀನಿ ಸಭಾಧ್ಯಕ್ಷ.
ವಿಧಾನಸಭೆಯಿಂದ ಅಂಗೀಕೃತ ರೂಪದಲ್ಲಿ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ.